ನಮಸ್ಕಾರ ಸ್ನೇಹಿತರೆ, ಎಚ್ಚರಿಕೆ ಇಲ್ಲದೆ ನಿಮ್ಮ ಬ್ಯಾಂಕ್ ಖಾತೆಯನ್ನ ಖಾಲಿ ಮಾಡಬಹುದು. ಹೌದು ಪ್ರಿಯರೇ, ದಯವಿಟ್ಟು ಬಹಳ ಜಾಗರೂಕರಾಗಿರಿ. ಪರಿಸರದಲ್ಲಿ Sim Swap ಫ್ರಾಡ್ ಎಂಬ ಹೊಸ ಹೈಟೆಕ್ ಫ್ರಾಡ್ ಬಂದಿದೆ ಮತ್ತು ನೂರಾರು ವ್ಯಕ್ತಿಗಳು ಈಗಾಗಲೇ ವಿಕ್ಟಿಮ್ಸ್ ಆಗಿದ್ದಾರೆ. ಅದು ಏನು ಅಂತ ತಿಳಿದುಕೊಳ್ಳೋ ಮುನ್ನ ನೀವಿನ್ನೂ ನಮ್ಮ Veda Samskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಸ್, ಸೆಕೆಂಡ್ಗಳಲ್ಲಿ ನಿಮ್ಮ ಬ್ಯಾಂಕಲ್ಲಿದ್ದ ಅಮೌಂಟು ಮಂಗಮಾಯ ಆಗ್ಬಿಡುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, Sim S A V P ಎಂಬ ಹೊಸ ವಂಚನೆ ಪ್ರಾರಂಭವಾಗಿದೆ. ನಿಮ್ಮ ಫೋನ್ ನೆಟ್ವರ್ಕ್ ಕ್ಷಣಾರ್ಧದಲ್ಲಿ ಶೂನ್ಯಕ್ಕೆ ಹೋಗುತ್ತೆ, ಅಂದ್ರೆ ಸಿಗ್ನಲ್ ಇಲ್ಲದೆ ಇರೋ ಹಾಗೆ ಆಗುತ್ತೆ. ಸ್ವಲ್ಪ ಸಮಯದ ನಂತರ ಮತ್ತೆ ಬರುತ್ತೆ. ಇದೇ ಸಮಯದಲ್ಲಿ ನಿಮಗೆ ಒಂದು ಕಾಲ್ ಬರುತ್ತೆ. ಆ ಕರೆಯ ಇನ್ನೊಂದು ತುದಿಯಲ್ಲಿರುವ ವ್ಯಕ್ತಿ ನಿಮ್ಮ ನೆಟ್ವರ್ಕ್ಗೆ ಅನುಗುಣವಾಗಿ ಕರೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮ್ಮ ಮೊಬೈಲ್ ನೆಟ್ವರ್ಕ್ನಲ್ಲಿ ಸಮಸ್ಯೆ ಇದೆ ಅಂತ ಹೇಳ್ತಾನೆ. ಆವಾಗ ನೆಟ್ವರ್ಕ್ ಅನ್ನ ಮತ್ತೆ ಮರಳಿ ಪಡೆಯಲು ನಿಮ್ಮ ಫೋನ್ನಲ್ಲಿ ಒಂದನ್ನ ಒತ್ತಿ ಅಂತ ನಿಮಗೆ ಸೂಚಿಸ್ತಾನೆ. ದಯವಿಟ್ಟು ಗೆಳೆಯರೆ, ಈ ಹಂತದಲ್ಲಿ ಯಾರು ಏನನ್ನು ಮಾಡಕ್ ಹೋಗ್ಬೇಡಿ. ಕರೆಯನ್ನ ಕತ್ತರಿಸಿ ಅಥವಾ ಕೊನೆಗೊಳಿಸಿ. ಯಾಕೆ ಗೊತ್ತಾ? ನೀವು ಒಂದನ್ನ ಒತ್ತಿದ ಕೂಡಲೇ ನೆಟ್ವರ್ಕ್ ಇದ್ದಕ್ಕಿದ್ದಂಗೆ ಗೋಚರಿಸುತ್ತೆ, ತಕ್ಷಣ ಮತ್ತೆ ಕುರುಡಾಗುತ್ತೆ. ಈ ಕ್ಷಣದಲ್ಲೇ ನಿಮ್ಮ ಫೋನ್ ಹ್ಯಾಕ್ ಆಗಿದೆ ಅಂತ ಅರ್ಥ. ಒಂದೇ ಒಂದು ಸೆಕೆಂಡ್ ಅಲ್ಲಿ ನಿಮ್ಮ ಬ್ಯಾಂಕ್ ಖಾತೆಯನ್ನ ಖಾಲಿ ಮಾಡ್ಬಿಡ್ತಾರೆ. ಅಷ್ಟೇ ಅಲ್ಲ, ನಿಮ್ಗೆ ಯಾವ ಮೆಸೇಜ್ ಕೂಡ ಬರೋದಿಲ್ಲ. ಗೆಳೆಯರೇ, ನಿಮ್ಮ ನೆಟ್ವರ್ಕ್ ಇಲ್ಲದಿರುವಂತೆ ಆಗಿ ಒಂದೇ ಕ್ಷಣದಲ್ಲಿ ಸಿಮ್ ಸ್ವ್ಯಾಪ್ ಆಗಿ ಹೋಗುತ್ತೆ. ಇಲ್ಲಿ ಅಪಾಯವೆಂದ್ರೆ ನೀವು ಯಾವುದೇ ವಹಿವಾಟಿನ ಬಗ್ಗೆ ಅಥವಾ ಯಾವುದೇ ಎಚ್ಚರಿಕೆಯನ್ನ ಪಡೆಯೋದಿಲ್ಲ. ಆದ್ದರಿಂದ U S S D banking ಮತ್ತು ಮೊಬೈಲ್ ಬ್ಯಾಂಕಿಂಗ್ ಮಾಡೋರು ಇದರ ಬಗ್ಗೆ ಎಚ್ಚರದಿಂದಿರಿ. ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣ ಉಳಿಸೋಕೆ ಜಾಗರೂಕರಾಗಿರಿ. ಬ್ಯಾಂಕ್ ಖಾತೆಯ ವಿವರ ಅಥವಾ ಒ ಟಿ ಪಿಗಳನ್ನ ಯಾರಿಗೂ ಹಂಚಿಕೊಳ್ಬೇಡಿ. ದಯವಿಟ್ಟು ಇದನ್ನ ನಿಮ್ಮ ಪ್ರೀತಿ ಪಾತ್ರರು ಮತ್ತು ಸ್ನೇಹಿತರಿಗೆ ರವಾನಿಸಿ. ವಂಚನೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಈ ಪೋಸ್ಟ್ ಅನ್ನ ಕೂಡ ಹಂಚಿಕೊಳ್ಳೋಕೆ ಮರಿಬೇಡಿ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.